ವೇದಾವತಿ ನದಿಯ ಕಾಮಗಾರಿ ಶೀಘ್ರವಾಗಿ ಮುಗಿಸಿದರೆ ರೈತರಿಗೆ ಅನುಕೂಲವಾಗುತ್ತದೆ. ಸಿರುಗುಪ್ಪ ತಾಲೂಕಿನ ಮುದೇನೂರು ಗ್ರಾಮದ ಹತ್ತಿರ ವೇದಾವತಿ ಹಗರಿ ನದಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಕಾರ್ಯವನ್ನ ಶೀಘ್ರವಾಗಿ ಮುಗಿಸಿದರೆ ಮುಂದಿನ ವರ್ಷವಾದರೂ ರೈತರಿಗೆ ವಿವಿಧ ಬೆಳೆಗಳನ್ನು ಬೆಳೆಯಲು ಅನುಕೂಲವಾಗುತ್ತದೆ ಎಂದು ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ ತಿಳಿಸಿದರು. ತಾಲೂಕಿನ ಮುದೇನೂರು ಗ್ರಾಮದ ಹತ್ತಿರ ವೇದಾವತಿ ಹಗರಿ ನದಿಗೆ ಕಟ್ಟಲಾಗುತ್ತಿರುವ ಸೇತುವೆ ಮತ್ತು ಬ್ಯಾರೇಜ್ ನಿರ್ಮಾಣ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಯನ್ನ ಪರಿಶೀಲನೆ ನಡೆಸಿ ಗುತ್ತಿಗೆದಾರರಿಂದ ಮಾಹಿತಿ ಪಡೆದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಈ ಯೋಜನೆಗೆ ಅನುಮತಿ ನೀಡಿ ಅನುದಾನವನ್ನ ಬಿಡುಗಡೆ ಮಾಡಲಾಗಿತ್ತು. ಆದರೆ ಕೆಲವು ತಿಂಗಳು ಕಾಮಗಾರಿ ಸ್ಥಗಿತಗೊಂಡಿದ್ದು, ಕೆಲವು ದಿನಗಳ ಹಿಂದಷ್ಟೇ ಕಾಮಗಾರಿಯು ನಡೆಯುತ್ತಿದೆ. ಸರ್ಕಾರ ನಿಗದಿಪಡಿಸಿದ ಅವಧಿಯೊಳಗೆ ಯೋಜನೆಯ ಕಾಮಗಾರಿಯನ್ನ ಮುಗಿಸಲು ಗುತ್ತಿಗೆದಾರರು ಕ್ರಮ ತೆಗೆದುಕೊಳ್ಳಬೇಕು. ನಿರ್ಮಾಣ ಕಾರ್ಯದಲ್ಲಿ ಉತ್ತಮ ಗುಣಮಟ್ಟವನ್ನ ಕಾಪಾಡಿಕೊಂಡ್ರೆ ಹೆಚ್ಚು ದಿನ ಈ ಯೋಜನೆ ಉಳಿಯಲು ಸಾಧ್ಯವಾಗುತ್ತದೆ. ಈ ಯೋಜನೆ ಪೂರ್ಣಗೊಳ್ಳುವುದರಿಂದ ನದಿಯಲ್ಲಿ ನೀರಿನ ಶೇಖರಣೆ ಆಗುತ್ತದೆ. ಆಗ ರೈತರು ವಿವಿಧ ಬೆಳೆಗಳನ್ನು ಬೆಳೆಯಲು ಸಾಧ್ಯವಾಗುತ್ತದೆ. ಈ ಯೋಜನೆ ಪೂರ್ಣಗೊಂಡ್ರೆ 1 TMC ನೀರು ಸಂಗ್ರಹವಾಗುತ್ತದೆ. ಇದರಿಂದ ಸುಮಾರು 2,000ರಿಂದ 5,000 ಎಕರೆಗೆ ನೀರು ದೊರೆಯುತ್ತದೆ. ಬೋರ್ವೆಲ್ಗಳಲ್ಲಿಯೂ ಅಂತರ್ಜಲ ಹೆಚ್ಚಾಗುತ್ತದೆ. ನದಿಯಲ್ಲಿ ನಿರಂತರವಾಗಿ ನೀರು ಉಳಿದರೆ ರೈತರಿಗೆ ಅನುಕೂಲವಾಗಲಿದೆ. ಆದ್ದರಿಂದ ಸರ್ಕಾರ ಯೋಜನೆ ಪೂರ್ಣಗೊಳಿಸಲು ಮುಂದಾಗಬೇಕು ಎಂದು ಹೇಳಿದರು. ಮಾಜಿ ಎಪಿಎಂಸಿ ಅಧ್ಯಕ್ಷ ಶರಣಬಸವ, ಮುಖಂಡರಾದ ಮೇಖೇಲಿ ವೀರೇಶ್, ಕುಂಟ್ನಾಳ್ ಮಲ್ಲಿಕಾರ್ಜುನ್, ಮಹಾದೇವ ಇನ್ನಿತರರು ಉಪಸ್ಥಿತರಿದ್ದರು. Raja Sab, NKS TV4 news, Siruguppa.
Level ಹಿಡ್ಕೊಂಡು ಆ ಸಂದರ್ಭದಾಗ ಸರ್ಕಾರದ ಜೊತೆಯಲ್ಲಿ ಮಾತಾಡಿ, ಈಗ ಇಲ್ಲಿ ಶಾಸಕರು ಇದ್ದಾರೆ, ಅವ್ರ ಜೊತೆಲೂ ಮಾತಾಡಿ ಮುಂದೆ ಸಾರ್ವಜನಿಕರಿಗೆ, ಯಾಕಂತಂದರೆ ಇಲ್ಲಿ ಪಕ್ಷ ಪಂಗಡ ಅನ್ನೋದು ಬರೋದಿಲ್ಲ,
ನೋಡಿ. ಹ್ಞೂ. ಹೌದು, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಆ ವ್ಯವಸ್ಥೆ ಮಾಡಿ, ಆ ವ್ಯವಸ್ಥೆ ಈಗ ಇರೋ ಶಾಸಕರೂ ಆಗ್ಬೋದು ಅಥವಾ ನಾವು ಆಗ್ಬೋದು. ಸರ್ಕಾರದ ಜೊತೆಯಲ್ಲಿ ಮಾತಾಡಿ ಇದಕ್ಕೆ ಒಂದು ವ್ಯವಸ್ಥಿತವಾಗಿ ಅನುಕೂಲ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಎಫರ್ಟ್ ನಾವು ಮಾಡ್ತೀವಿ.
ಹ್ಞೂ.
ಈಗಲೇ ಸರಿ ಸುಮಾರು ನಾವು 45 ಕೋಟಿಗೆ, ಅಂದರೆ 35 ಕೋಟಿಗೆ ಎಸ್ಟಿಮೇಟ್ ಮಾಡಿದ್ವಿ.
ಮಾಡಿ ಎಷ್ಟು ಆನಂತರ ಅಷ್ಟೇ.
ಈ ಕೆಲಸ ನೋಡುತ್ತಾ ಈಗಲೇ 10 ಕೋಟಿ ಅಂದಾಜು ವೆಚ್ಚ 45 ಕೋಟಿ ಆಗಿದೆ.
ಹ್ಞೂ.
10 ಕೋಟಿ ಇನ್ನು ಎಕ್ಸೆಸ್ ಆಗಿದೆ, 10 ಕೋಟಿ ಎಕ್ಸೆಸ್ ಆಗಿದೆ.
ಸರಿ. ಹ್ಞೂ.
ಆ 10 ಕೋಟಿ ಮತ್ತು ಇನ್ನು 35 ಕೋಟಿ, ಒಟ್ಟು 45 ಕೋಟಿ ಅಂದಾಜು.
ಹ್ಞೂ.
ಇದು ಮುಗಿಯತ್ತಿಗೆ 50 ಕೋಟಿ.
ಹ್ಞೂ.